ಈಗಲೂ ಹಿಂದಿ, ತಮಿಳು ಯಾವ ಯಾವ ಭಾಷೆಯಲ್ಲಿ ಕೇಳ್ತಾರೆ ಆ ಭಾಷೆಯಲ್ಲೆಲ್ಲ ಬರಿತೀವಿ. ಅದು ಬೇಕಾದಷ್ಟು ಜನಕ್ಕೆ ಅನುಕೂಲ ಐತಿ. ಯಾರನ್ನಾರ ಕೇಳು ನನಗೆ ಒಳ್ಳೇದಾಗೈತೆ ಅಂತಾರೆ, ಯಾರು ನನಗೆ ಅನಾನುಕೂಲ ಆತು ಅಂತ ಹೇಳೇ ಇಲ್ಲ.
ನಿಮ್ಮ ಟೈಮು ಚೆನ್ನಾಗಿಲ್ಲ, ನಿಮ್ಮ ಟೈಮು ಚೆನ್ನಾಗಿಲ್ಲ. ಇನ್ನು ಮೂರು ತಿಂಗಳು ಒಳ್ಳೇದಾಗುತ್ತೆ. ಒಂದು ಒಂದು ಸಾರಿ ಹಾಂ ಒಂದು ಸಾರಿ ಮನೆದೇವ್ರಿಗೆ ಹೋಗಿ ಬನ್ನಿ, ನಿಮ್ಮ ಮನೆದೇವ್ರಿಗೆ ಬಿಡುಗಡೆ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ. ಯಾಕೆಂದರೆ ಈಗಾಗಲೇ ನಂದು ಒಂದೆರಡು ಕೆಲಸ ಆಗಿರೋದ್ರಿಂದ ನನಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದೆ ತಾಯಿ ಮೇಲೆ. dasarighatta chowdeshwariಗೆ ನಾನು ಸುಮಾರು ಒಂದು ಐದು ವರ್ಷದಿಂದ ಬರ್ತಾಯಿದ್ದೀನಿ. ನಾವೇನೇ ಅಲ್ಲಿ ಕುತ್ಕೊಂಡ್ರೆ ಅವರೇನೇ ನಿಮ್ಮ ಮಕ್ಳ ಬಗ್ಗೆ ಕೇಳಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ, ಮತ್ತು ನೀವು ಆಸ್ತಿ ಬಗ್ಗೆ ಕೇಳಕ್ಕೆ ಬಂದಿದ್ದೀರಾ ಅಂತ ಕೇಳ್ತಾರೆ, ನಿಮ್ಮೆಲ್ಲರ ಆರೋಗ್ಯದ ಬಗ್ಗೆ ಕೇಳಕ್ಕೆ ಬಂದಿದ್ದೀರಾ ಅಂತ ಹೇಳ್ತಾರೆ. ಅದು ನಿಜ. ನಾನು ಯಾವುದು ಅಂದ್ಕೊಂಡಿರ್ತೀನಿ ಅದ್ರ ಬಗ್ಗೆನೇ ಆ ತಾಯಿ ನನಗೆ ಹೇಳ್ತದೆ. ಅದರಿಂದ ನಾನು ಇದನ್ನ ನಂಬಿದ್ದೀನಿ. ಮತ್ತು ನಮಗೆ ಒಂದು ಎರಡು ಮೂರು ಕೆಲಸ ಅವೆಲ್ಲ ಆಗಿದೆ. ನಾನು ಯಾವುದೋ ಒಂದು ಜಾಗ ತಗರಲ್ಲಿತ್ತು, ಅದನ್ನ ಬಂದು ಕೇಳಿಕೊಂಡೆ ತಾಯಿನ. ಇವತ್ತು ಅದನ್ನ ಚೌಡೇಶ್ವರಿ ನನಗೆ ಬಗೆಹರಿಸ್ಕೊಟ್ಟಿದ್ದಾಳೆ. ಈಗ ಇನ್ನೂ ಒಂದು ಸಮಸ್ಯೆ ಇತ್ತು, ಅದನ್ನ ಹೇಳ್ಕೊಂಡಿದ್ದೀನಿ. ಆರೋಗ್ಯ ದೃಷ್ಟಿನೇ ಇರ್ಬೋದು, ಇನ್ನೂ ಒಂದು ನನ್ನ ಮಗಳು ಮದುವೆನೇ ಆಗಿರ್ಬೋದು, ಆ ದೃಷ್ಟಿನ ಅದನ್ನ ಇಟ್ಕೊಂಡು ನಾನು ಇವತ್ತು ಕೇಳಿದ್ದೀನಿ. ಅವೆರಡೂ ನನಗೆ ಬಗೆಹರಿಸ್ಕೊಡ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಅದು ನನಗೆ ಆಗುತ್ತೆ ಅಂತ ನಂಬಿಕೆ ಇದೆ.
ಇಲ್ಲಿ ಅನೇಕ ಕಾರ್ಯ ಕಾರ್ಯಗಳು ನಡೀತವೆ. ಅಲ್ಲಿಂದ ಮತ್ತೆ ಏನೇ ಕೇಳಬೇಕು ಅಂದರೆ ಅಮ್ಮನ್ನ ಬರವಣಿಗೆ ಕೇಳ್ಕೋಬೇಕು. ಅಮ್ಮ ಏನು ಹೇಳುತ್ತೆ ಅದು ನಡೀತೈತೆ, ಬೇರೆ ಏನೇನು ನಡೆಯಲ್ಲ ಇಲ್ಲಿ. ಅಮ್ಮ ಏನು ಹೇಳುತ್ತೆ ಅದೇ ನಡೆಯೋದಿಲ್ಲಿ. ಬರವಣಿಗೆನೇ ಮುಖ್ಯ ಇಲ್ಲಿ, ಅದೇ ಫೇಮಸ್ಸು. ಅದರಿಂದ
ಇದು ಎಷ್ಟು ವರ್ಷದ ಇತಿಹಾಸ ಇದೆ ಸರ್?
ಇತಿಹಾಸ ಇದು ನಾವು ಕಾಣೋಂಗೆ ನಮ್ಗೆ ಕಾಣೋಂಗೆ ನಮಗೆ ಗೊತ್ತಿಲ್ಲ. ಅದು ನಮ್ಮ ಅಪ್ಪರ ಅಜ್ಜರ ಕಾಲದಿಂದಲೇ ಅದು ಇತ್ತು. ಇವಾಗ ಇವಾಗ ಈಗ ಒಂದು ಹದಿನೈದು ಹದಿನೈದು ಇಪ್ಪ ಸಾವಿರದ ಒಂಬೈನೂರ ತೊಂಬತ್ತು ಇಸ್ವಿಯಿಂದ ಇದು ಇದಾಗೈತೆ. ಇದೆಲ್ಲ ಸ್ವಾಮೀಜಿಯವ್ರು ಬಂದಮೇಲೆ ಸ್ವಾಮೀಜಿಯವ್ರು ಆಗಿನ ಅವರೆಲ್ಲ ಇದು ಮಾಡಿದ್ದಾರೆ. ಹ್ಞೂ ಎಲ್ಲ ಸ್ವಾಮೀಜಿಯವ್ರ ಕಡೆ ಕಡೆಯಿಂದ ಎಲ್ಲ ನಡೆಯುತ್ತೆ ಇವಾಗ. ಅವ್ರ ಕಡೆಯಿಂದ ಮತ್ತು ಸ್ವಾಮಿ ಅಮ್ಮನ ಕ ಅಮ್ಮವ್ರ ಕಡೆಯಿಂದ ಬರವಣಿಗೆನೇ ಮುಖ್ಯ ಇಲ್ಲಿ. ಅಮ್ಮ ಏನು ಹೇಳುತ್ತೆ ಅದೇ ನಡೆಯೋದಿಲ್ಲಿ. ಹ್ಞೂ ಪ್ರಥಮ ಅಕ್ಕಪಕ್ಕ ಯಾವುದಿಲ್ಲ, ಇದೇ ಜಾಸ್ತಿ ನಡೀತಿರೋದು. ಚೌಡೇಶ್ವರಿ ಇಲ್ಲಿ dasarighatta chowdeshwariನೇ ಪ್ರಥಮ ನಡೀತಿರೋದು ಇಲ್ಲಿ. ಇದೇ ಇದೇ ಪ್ರಶ್ನೆ, ಇದೇ ಮೂಲ, ಇದೇ ಮೂಲ ಸ್ಥಾನ.
ಇದೇ ಮೂಲ.